ಹಾಯ್ ಸ್ನೇಹಿತರೆ, welcome back to channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ರು ಚೆನ್ನಾಗಿದ್ದೀರಿ ಅನ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾವುದೇ ವಿಡಿಯೋ ಹಾಕಿಲ್ಲ, ಬಹಳ ದಿವಸ ಆಯ್ತು ವಿಡಿಯೋ ಹಾಕಕ್. ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾ ಹಾಕುವಂತ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರ ಒಂದ್ Like Comment ಕೊಡೋದು ಮಾತ್ರ ಮರಿಬ್ಯಾಡ್ರಿ. ನೀವ್ ಒಂದ್ Like Comment ಕೊಡೋದ್ರಿಂದ ನನಗ ವಿಡಿಯೋ ಮಾಡಾಕ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ರಿ. ಹಾಗೆ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂತ ವಿಡಿಯೋ ನೋಟಿಫಿಕೇಶನ್ ತಪ್ಪದ ನಿಮ್ಗ ಬರತ್ರಿ. ನೀವು ಕೂಡ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ಬೋದು. ಬನ್ನಿ, ಇವತ್ ನಾ ಮಾಡ್ತಾ ಇರೋ ವಿಡಿಯೋ ಯಾವ್ದು ಅಂತಂದ್ರ ನೋಡ್ರಿ, ನನಗೂ ಗೂಗಲ್ ಪಿನ್ನು ಬಂತ್ರಿ. ನೋಡ್ರಿ, ನಂದು ಚಾನಲ್ ಮೋನಾಗಿ ಹತ್ತತ್ರ 2 ತಿಂಗಳ ಆಗಕ್ ಬಂತು. ಆಲ್ಮೋಸ್ಟ್ ಆಗಿರ್ಬೇಕು ಅನ್ಕೋತೀನಿ. ನಾವ್ ಅದ ಆದ ತಕ್ಷಣ ಬೇಗ ಬೇಗ $10 ಆಗ್ಬೇಕಿತ್ತಲ್ರಿ. ಹಂಗಾಗಿ ನಾವು ನಮ್ಗ್ ಗೊತ್ತಿದ್ದವ್ರಿಗೆ, ಪರಿಚಯ ಇದ್ದವ್ರಿಗೆ ಕೇಳ್ಕೊಂಡು ಬೇಗ $10 ಮಾಡ್ಕೊಂಡ್ವಿ. ಮಾಡ್ಕೊಂಡ ತಕ್ಷಣ ಅಪ್ಲೈ ಮಾಡಿದ್ವಿ ನಾವು ಗೂಗಲ್ ಪಿನ್ನಿಗೆ. ಅಪ್ಲೈ ಮಾಡಿದ್ಮೇಲೆ ನಾವು ಏನೇನ್ ಕೊಟ್ವಪ್ಪ ಅಂದ್ರ, ಪಿನ್ ಕಾರ್ಡ್ ಏನದು ಪ್ಯಾನ್ ಕಾರ್ಡ್ ಅದು ಏನು ಕೊಟ್ಟಿಲ್ರಿ ನಾವು. ನಾವ್ ಕೊಟ್ಟಿದ್ದು ಏನಂದ್ರ ನಾವು ಓಟ್ ಹಾಕ್ತಿವಲ್ರಿ, ಹೋಟೆಲ್ ID ಅಂತಾರಲ್ವಾ, ಅದನ್ನ ಕೊಟ್ಟಿದ್ವಿ ನಾವು. ಅದೆಲ್ಲ ಕರೆಕ್ಟ್ ಇತ್ತು. ನಾನ್ ಕೊಡುವಂತ ಅಡ್ರೆಸ್ ಅಲ್ಲಿ ಬಾಗಲಕೋಟೆ, ನಮ್ದು ಬಾಗಲಕೋಟೆ ಜಿಲ್ಲೆ ಅಲ್ವಾ, ನಾನು ಬಾಗಲಕೋಟೆ ಅಂತ ಬರೆಯಕ್ ಹೋಗಿ ಬಾದಕೋಟೆ ಆಗಿತ್ತು. ಒಂದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು. ಹಂಗಾಗಿ ಬರೋಕೆ 1.5 ತಿಂಗಳ ತಗೊಂತು ಟೈಮು. ನಾನು ಯಾಕಾಯ್ತು ಯಾಕಾಯ್ತು ಈ ತರ ಯಾಕಾಯ್ತು ಅಂತ ಟೆನ್ಷನ್ ಮಾಡ್ಕೊಂಡಿದ್ವಿ. ಯಾಕಂದ್ರೆ $10 ಗೂಗಲ್ ಪಿನ್ನಿಗೆ ಆಗ್ಲೇಬೇಕಲ್ವಾ, ಆದಷ್ಟು ಬೇಗ ಮಾಡ್ಕೋಬೇಕಂತ ನನ್ ಮೌನ ಆದ ತಕ್ಷಣ ನಮ್ ರಿಲೇಷನ್ಗೆ ಅವ್ರಿಗೆ ಇವ್ರಿಗೆ ಹೇಳಿ ಬೇಗನ ಮಾಡ್ಕೊಂಡೆ ಖರೆ ನಾನು. ಅದೊಂದು ಹಾಕುವುದು ನಾನು ಮಿಸ್ಟೇಕ್ ಮಾಡಿದ್ರೋದ್ರಿಂದ 1.5 ತಿಂಗಳ ಹೋಯ್ತು. ಹೋದ್ಮೇಲೆ ನಾವೊಬ್ರು ಯೂಟ್ಯೂಬರ್ಗೆ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದ್ವಿ, ಇಲ್ಲ ನಮ್ದು ಈ ತರ ಪ್ರಾಬ್ಲಮ್ ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಕೇಳಿದ್ವಿ. ಅವ್ರು ಹೇಳಿದ್ರು, ಇಲ್ಲ ಅಡ್ರೆಸ್ ಏನಾದ್ರು ನಿಮ್ದು ಮಿಸ್ಟೇಕ್ ಆಗಿದ್ರ ಹಂಗಾಗತ್ರಿ, ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ರಿ ಅಂತ ಹೇಳಿದ್ರು ಅವರು. ಹಂಗಾದ್ಮೇಲೆ ನಾವು ಚೆಕ್ ಮಾಡಿದ್ವಿ. ನಾವು ಅದು ಅವಾಗ ಅವಾಗ ಚೆಕ್ ಮಾಡ್ತಿದ್ವಿ, ತಪ್ಪೇನ್ರ ಐತಾ ಐತಾ ಅಂತೇಳಿ. ನಮ್ಗ ಅದು ಮಿಸ್ಟೇಕ ಕಾಣ್ಲಿಲ್ಲ. ಅದು ಅವ್ರಿಗೆ ಹೇಳಿದ್ಮೇಲೆ ಅವ್ರು ಇಲ್ಲ ಹಂಗ ಆಗಕ್ ಚಾನ್ಸೇ ಇಲ್ಲ, ಅದು ನಿಮ್ದು ಅಡ್ರೆಸ್ ಏನ ಮಿಸ್ಟೇಕ್ ಐತ್, ನಿಮ್ದು ಅಡ್ರೆಸ್ ಕೊಡೋದ್ರೊಳಗ ಮಿಸ್ಟೇಕ್ ಮಾಡಿದ್ದೀರಿ ನೀವು, ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಮತ್ತೆ ನಮ್ಮ ಮನೆಯವರು ಪೂರ್ತಿಯಾಗಿ ಚೆಕ್ ಮಾಡಿದ್ರು. ಮಾಡಿದ್ಮೇಲೆ ಗೊತ್ತಾಯ್ತು, ನಾವು ಬಾಗಲಕೋಟೆ ಮಾಡಕ್ ಹೋಗಿ ಬಾದಕೋಟೆ ಆಗಿತ್ತು. ಹಂಗಾಗಿ ಹತ್ತತ್ರ 2 ತಿಂಗಳ ಆದ್ಮೇಲೆ, 1.5 ತಿಂಗಳಾದ್ಮೇಲೆ ನಮ್ಗ್ ಗೊತ್ತಾಯ್ತು. ಗೊತ್ತಾದ್ಮೇಲೆ ಮತ್ತ ಅದನ್ನೆಲ್ಲ ಒಳ್ಳೆ ಸೆಕೆಂಡ್ ಟೈಮು ಎಲ್ಲ ನಾವು ಅದಕ್ಕೆ ಏನೇನ್ ಕೊಡ್ಬೇಕು ಎಲ್ಲ ಕೊಟ್ಟು ಕರೆಕ್ಟಾಗಿ ಅಡ್ರೆಸ್ ಕೊಟ್ವಿ. ಅವ್ರು ಹೇಳಿದ್ರು ನಮ್ಗ ದೊಡ್ಡ ಯೂಟ್ಯೂಬರ್ ಅಂದ್ವಲ್ವಾ, ಅವ್ರು ಹೇಳಿದ್ರು ಇಲ್ಲ ಈ ಸರಿ ನಿಮ್ಗ ಲೇಟ್ ಆಗಂಗಿಲ್ಲ, ಹಬ್ಬಬ್ಬ ಅಂದ್ರೆ 15 ದಿವಸದಲ್ಲಿ ಗ್ಯಾರಂಟಿ ಬರುತ್ತೆ ನೋಡಿ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಕರೆಕ್ಟ್ 15 ದಿವ್ಸಕ್ಕೆ ಬಂತು ಈ ಸರ. ಅದಕ್ಕ ನಾವ್ ಮಾಡಿದ ತಪ್ಪು ನೀವ್ ಯಾರು ಮಾಡಕ್ ಹೋಗ್ಬೇಡ್ರಿ. ಕೊಡ್ಬೇಕಾದ್ರ ಒಂದ್ಸಲ ಅಲ್ಲ ಎರಡ್ ಸಲ ಅಂತ ಚೆಕ್ ಮಾಡ್ಕೊಂಡು ನಾವ್ ಏನ್ ಎಲ್ಲಿ ಮಿಸ್ಟೇಕ್ ಮಾಡಿದ್ವಿ ನೋಡ್ಕೊಂಡು ನೀವು ಗೂಗಲ್ ಪಿನ್ನಿಗೆ ಅಪ್ಲೈ ಮಾಡಿ. ಯಾಕಂದ್ರ ಒಂದ್ಸಲ ನಾವು ಯಾಕಂದ್ರ ಇಷ್ಟೊತ್ತಿಗೆ ನಂದು ಬಂದ್ 2 ತಿಂಗಳು ಆಗ್ಬೇಕಾಗಿದ್ದು, 2 ತಿಂಗಳ ತನಕ ಕಾದ್ವಿ, ಯಾಕ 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 ಅಂತೇಳಿ. ನಾವ್ ಮಾಡಿರೋ ತಪ್ಪು ನೀವು ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಕೊಡ್ಬೇಕಾದ್ರೆ ನಿಮ್ ಫೋನ್ ನಂಬರು ಅದೆಲ್ಲಾ ನೀಟಾಗಿ ಹಾಕಿ. ನಾವು 2 ನಂಬರ್ ಕೊಟ್ಟಿದ್ವಿ, ಯಾಕ ಒಂದ್ಸಲ ಫೋನ್ ಸ್ವಿಚ್ ಆಫ್ ಆಗಿರುತ್ತ, ಒಂದ್ಸಲ ರಿಸೀವ್ ಮಾಡಕ್ ಆಗಲ್ಲ ಅಂತ ನನ್ ನಂಬರು ಮತ್ತೆ ನಮ್ಮ ಮನೆಯವ್ರ ನಂಬರು 2 ನಂಬರ್ ಕೊಟ್ಟಿದ್ವಿ. ಅದು ಬಂದ ತಕ್ಷಣ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರು ಪೋಸ್ಟ್ನವರು, ತಗೊಂಡ್ ಕಾಸ ಬಂದೀವ್ರಿ. ಈಗ ನೋಡ್ರಿ ಬಂದಿದೆ ನೋಡಿ. ಏನೋ ಸುತ್ತಾರ್ದ ನಾವು ಕಟ್ ಮಾಡ್ಕೋಬೇಕಂತ್ರಿ. ನಾವು ಇನ್ನೂ ಏನು ಓಪನ್ ಮಾಡಿಲ್ಲ, ನಿಮ್ಮೆಲ್ಲರಿಗೂ ತೋರ್ಸ್ಬಿಟ್ಟು ಓಪನ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ನನ್ನ ಚಾನಲ್ ಮೋನು ಆಗಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಕೆಲವೊಂದು ಸ್ನೇಹಿತರು ಮಾತ್ರ ನನಗೆ ಬಹಳ ಬಹಳ ಹೆಲ್ಪ್ ಮಾಡಿದ್ರು. ಯಾಕಂದ್ರ ಅವ್ರು ನಮ್ ದೇಶದಾಗ ಇಲ್ಲ, ಬೇರೆ ದೇಶದಾಗ ಇರೋದು. ಆದ್ರೂ ನಂದು ಹಗಲಿ ನೈಟು ನಾನು ಎಷ್ಟು ಪ್ಲೇ ಲಿಸ್ಟ್ ಹಾಕಿದ್ದೀನಿ ಎಲ್ಲ ಆನ್ ಮಾಡಿಟ್ಟು ಅವ್ರು ಮಾತ್ರ ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಇಲ್ಲಿರುವಂತ ನನ್ನ ಎಲ್ಲ ಅಕ್ಕ ತಂಗಿಯರು ಮತ್ತೆ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ನಿಮ್ಮೆಲ್ಲರ ಸಪೋರ್ಟ್ಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಇದೇ ತರ ನಿಮ್ಮ ಸಪೋರ್ಟ್ ಕೂಡ ನನ್ನ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ. ಮುಂದ್ ಬರುವಂತ ವಿಡಿಯೋ ನಾನು ಹಾಕ್ತೀನಲ್ಲ, ಅಲ್ಲಿ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ ಅಣ್ಣ ತಮ್ಮಂದಿರು ಈ ಚಾನಲ್ ಇದ್ದವ್ರು ಬಿಡಿ, ಚಾನಲ್ ಇದ್ದವ್ರು ಏನಂದ್ರ ಅವ್ರಿಗೆ ನಾವ್ ಹೋಗ್ತೀವಿ, ನಮ್ಗ ಅವ್ರು ಬರ್ತಾರ, ಆ ಪ್ರಶ್ನೆ ಬೇರೆ. ಚಾನಲ್ ಇಲ್ದೇ ಇರೋ ಅಣ್ಣ ತಮ್ಮಂದಿರು ಅಂತೂ ಫುಲ್ ಸಪೋರ್ಟ್ ಮಾಡ್ಯಾರ. ಅವ್ರಿಗೂ ಕೂಡ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನಾನ್ ನೈಟ್ ಮ್ಯೂಟ್ ಲೈವ್ ಹಾಕ್ತಿದ್ದೆ, ಮಲ್ಕೊಳ್ಳುವಾಗ ನೈಟ್ ಎಲ್ಲ ಹಾಕಿ ಮಲ್ಕೋತಾ ಇದ್ದೆ, ನಾನು ಯಾರಿಗೂ ರಿಪ್ಲೈ ಮಾಡ್ತಾ ಇರ್ಲಿಲ್ಲ. ಬಂದವರೆಲ್ಲ ಸಪೋರ್ಟ್ ಮೆಸೇಜ್ ಹಾಕಿ ಹೋಗ್ತಾ ಇದ್ರು. ಮತ್ತೆ ನಾನು ಯಾವಾಗ ಬೇಕಾದ್ರೂ ಲೈವ್ ಆನ್ ಮಾಡಿ ಎಲ್ಲಾ ಟೈಮ್ನಲ್ಲಿ ಬಂದು ಅಣ್ಣ ತಮ್ಮಂದಿರು ಮತ್ತೆ ನನ್ನ ಅಕ್ಕ ತಂಗಿಯರು, ಆ ಫ್ರೆಂಡ್ಸು ಎಲ್ಲಾರು ಸಪೋರ್ಟ್ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತೇನ್ರಿ. ಹೇಗಿದೆ ಅಂತ ತೋರಿಸ್ತೀನಿ ಈಗ ನೋಡಿ. ಏನೋ ಸುತ್ತಾರ ಕಟ್ ಮಾಡಕಂತಿದ್ ಎಲ್ಲ ಮೊದ್ಲೇ ಓಪನ್ ಆಗ್ಬಿಟ್ಟೆ, ಅಂದ್ರೆ ಪೂರ್ತಿ ಒಳಗಿಂದ ಏನೋ ಕಾಣಿಸ್ತಾ ಇರ್ಲಿಲ್ಲ. ಪೋಸ್ಟ್ ಅಲ್ಲಿ ಬರ್ಬೇಕಾದ್ರೆ ಇಲ್ಲಿ ಮಾರ್ಕ್ ಇರುತ್ತಲ್ವಾ, ಕೆಲವೊಂದ್ ಮಾರ್ಕ್ ಎಲ್ಲ ಕಟ್ ಆಗ್ಬಿಟ್ಟಿತ್ತು ಅದು. ಅಂದ್ರೆ ಅವ್ರು ಆ ಕಡೆ ಈ ಕಡೆ ಎಲ್ಲ ತಗೊಂಡ್ ಅಡ್ಡಾಡೋ ಸಲುವಾಗಿ ಕಟ್ ಆಗ್ಬಿಟ್ಟಿತ್ತು. ಈ ತರ ಇದೆ ನೋಡಿ, ಪೂರ್ತಿ ಓಪನ್ ಮಾಡಿಲ್ಲ, ಮಾಡಬಾರ್ದಂತೆ. ತೋರಿಸ್ತೀನಿ ಇರಿ, ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ.
ಇದೇ ತರ ನಿಮ್ಮೆಲ್ಲರ ಸಪೋರ್ಟು ಸದಾ ನನ್ನ ಮೇಲೆ ಇರ್ಲಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಇದ್ರ ಬಗ್ಗೆ ನಾನು ಜಾಸ್ತಿ ನನಗೂ ಏನೂ ಗೊತ್ತಿಲ್ಲ, ಇಲ್ಲ ಅಂದ್ರೆ ನಾನು ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೆ. ಇದ್ರ ಬಗ್ಗೆ ನನಗೂ ಕೂಡ ಜಾಸ್ತಿ ಗೊತ್ತಿಲ್ಲ. ಗೊತ್ತಿರೋದು ಎಷ್ಟಂದ್ರೆ ನನಗೆ ಅಡ್ರೆಸ್ ಕರೆಕ್ಟ್ ಆಗಿ ಹಾಕ್ಬೇಕು, ಏನು ಮಿಸ್ಟೇಕ್ ಮಾಡಬಾರ್ದು. ಒಂದ್ಸಲ ಅಲ್ಲ ಅಂತ ಎರಡ್ ಸರಿ ಚೆಕ್ ಮಾಡ್ಕೋಬೇಕು. ಫೋನ್ ನಂಬರು ಕರೆಕ್ಟ್ ಆಗಿ ಕೊಡ್ಬೇಕು. ನಾವ್ ಇರುವಂತ ಅಡ್ರೆಸ್ ಎಲ್ಲಿರುತ್ತೆ ಅಲ್ಲಿಗೆ ಬಂದು ಕೊಡ್ತಾರ ಅವರು. ಹಳ್ಳಿ ಇರ್ಲಿ, ಸಿಟಿ ಇರ್ಲಿ, ಎಲ್ಲೇ ಇರ್ಲಿ, ಎಲ್ಲೇ ಇದ್ರು ಬಂದು ಅವರು ನಮ್ಗೆ ತಲುಪಿಸೇ ತಲುಪಿಸ್ತಾರ. ಹಂಗಾಗಿ ಕೊಡ್ಬೇಕಾದ್ರ ಒಂದ್ ಸಲ ಅಲ್ಲ ಅಂತ ನೂರಾರು ಬಾರಿ ವಿಚಾರ ಮಾಡಿ ಅಡ್ರೆಸ್ ಎಲ್ಲ ನೀಟಾಗಿ ಹಾಕಿ, ನೀವು ಹಳ್ಳಿಯಲ್ಲಿ ಸಿಟಿ ಬಿಟ್ಟು ಹಳ್ಳಿಯಲ್ಲಿ ಇರಿ, ಎಲ್ಲೇ ಇರಿ ನೀವು, ಪೋಸ್ಟ್ಗೆ ಅವರು ಕಳ್ಸೇ ಕಳಿಸ್ತಾರೆ. ಇದು ಮಾತ್ರ ನಮ್ಮ ಅಡ್ರೆಸ್ ಕರೆಕ್ಟ್ ಆಗಿದ್ರೆ ತಪ್ಪದ ಬರುತ್ತಾ. ಹಳ್ಳಿಯಲ್ಲಿ ಇದ್ದವ್ರಿಗೆ ಸ್ವಲ್ಪ ಲೇಟ್ ಆಗುತ್ತಂತೆ, ನಾನ್ ಕೇಳಿರೋ ಪ್ರಕಾರ ಹಳ್ಳಿಯಲ್ಲಿ ಇರೋರ್ಗೆ ಸ್ವಲ್ಪ ಲೇಟ್ ಆಗುತ್ತಂತೆ, ಸಿಟಿಯಲ್ಲಿ ಇರೋರ್ಗೆ ಬೇಗ ತಲುಪುತ್ತಂತೆ. ನಾವು ಇರೋದು ಹಳ್ಳಿನಲ್ಲ ಸಿಟಿನಲ್ಲ, ಮಧ್ಯೆ ಇರೋದು. ನಾ ಮಾಡಿರೋ ತಪ್ಪಿಗಾಗಿ ದೀಡ್ ತಿಂಗಳ ಕಾದಿದ್ದೀನಿ ನಾನು. ನೀವು ಆ ತರ ತಪ್ಪು ಮಾಡಕ್ ಹೋಗ್ಬೇಡಿ ಅಂತ ಅಷ್ಟ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. Bye, take care.